Hi all, welcome back to my YouTube channel. ನಾನಿವತ್ತು ನಿಮಗೆ ಅರಿಶಿನ ಎಲೆ ಕಡುಬು ಮಾಡೋದು ಹೇಗಂತ ಹೇಳ್ಕೊಡ್ತಿದ್ದೀನಿ. ಮೊದಲಿಗೆ ಒಂದು 20 ಅರಿಶಿನ ಎಲೆನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. 20 ಎಲೆಗೆ ನಾನಿಲ್ಲಿ ಒಂದು ಕಾಯಿನ ತುರಿದಿಟ್ಕೊಂಡಿದ್ದೀನಿ. ಮತ್ತು 3 ಅಚ್ಚು ಬೆಲ್ಲ, 1 ಕಪ್ ಬಿಳಿ ಎಳ್ಳನ್ನ ಈ ಥರ ಹುರಿದಿಟ್ಕೊಂಡಿದ್ದೀನಿ, ಗೋಲ್ಡನ್ ಕಲರ್ ಬರೋ ಥರ. ಬೆಲ್ಲನ ಈ ಥರ ಪುಡಿ ಮಾಡಿ ಇಟ್ಕೋಬೇಕು. ಇವಾಗ ಇಲ್ಲಿ ನಾವು ಅಕ್ಕಿ ಹಿಟ್ಟನ್ನ ದಮ್ ಮಾಡ್ಕೊಳ್ಳೋಕ್ಕೆ ಬಿಸಿ ಆಗಕ್ಕೆ ನೀರಿಟ್ಟಿದ್ದೀವಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನೀರು ಕುದ್ಮೇಲೆ ಅಕ್ಕಿ ಹಿಟ್ಟನ್ನ ಇದಕ್ಕೆ ಹಾಕ್ಕೋಬೇಕು. ಈ ಕಪ್ಪಲ್ಲಿ ನಾನು 1 ಕಪ್ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಇದೇ ಕಪ್ಪಲ್ಲಿ ನಾನು 1.5 ಕಪ್ ನೀರು ತಗೊಂಡಿದ್ದೆ. ಇವಾಗ ನೀರು ಕುದೀತಿದೆ. ಇವಾಗ ಇದಕ್ಕೆ ಹಿಟ್ಟು ಹಾಕ್ಕೋಬೇಕು. ಹಿಟ್ಟು ಹಾಕ್ಕೊಂಡು ಈ ಥರ ಕಲಿಸ್ಕೋಬೇಕು, ಗಂಟು ಬರಬಾರ್ದು ಅಂತ. ಗಂಟು ಬರದೇ ಇರೋ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು. ಹಿಟ್ಟು ಈ ಥರ ಕಲಿಸ್ಕೊಂಡಾಗಿದೆ, ಗಂಟು ಬರದೇ ಇರೋ ರೀತಿ. ಇವಾಗ ಇದನ್ನ ದಮ್ಮಿಗೆ ಇಡ್ತಾ ಇದ್ದೀವಿ. ಒಂದು 5 ಮಿನಿಟ್ಸ್ ಬಿಟ್ಟು ತೆಗೆಯೋಣ. ಇವಾಗ ಹಿಟ್ಟು ದಮ್ಮಾಗಿದೆ. ಇದನ್ನ ಒಂದು ಅಗಲ ಇರೋ ಪ್ಲೇಟಿಗೆ ಹಾಕೋಬೇಕು, ಬಿಸಿ ಆರಲಿ ಅಂತ, ಮತ್ತು ಕಲ್ಸೋಕ್ಕೂ ಈಸಿ ಆಗುತ್ತೆ ಅಂತ ನಾನು ಈ ಥರ ಅಗಲ ಇರೋ ಪ್ಲೇಟ್ನ ತಗೊಂಡಿದ್ದೀನಿ. ಇಲ್ಲಿ ಹಿಟ್ಟು ಈ ಥರ ಚೆನ್ನಾಗಿ ಸ್ಮೂತ್ ಆಗೋ ತನಕ ಚೆನ್ನಾಗಿ ನಾದ್ಕೋಬೇಕು. ಇವಾಗ ಇಲ್ಲಿ ನಾನು ಬೆಲ್ಲ, ಕಾಯಿ ತುರಿ ಮತ್ತು ಎಳ್ಳುನ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಅರಿಶಿನ ಎಲೆ ತುದಿನ ಈ ಥರ ಸ್ವಲ್ಪ ಕಟ್ ಮಾಡ್ಕೋಬೇಕು. ನೋಡಿ, ಈ ಸೈಜ್ ಉಂಡೆ ಮಾಡ್ಕೋಬೇಕು. ಮೊದಲಿಗೆ ಎಲೆ ಮೇಲೆ ಸ್ವಲ್ಪ ನೀರು ಹಾಕ್ಕೋಬೇಕು. ಆಮೇಲೆ ಹಿಟ್ಟನ್ನ ಇಟ್ಟು ಈ ಥರ ಮಾಡಬೇಕು. ಈ ಥರ ತೆಳ್ಳಗೆ ತಟ್ಕೋಬೇಕು ಎಲೆ ಮೇಲೆ ಹಿಟ್ಟನ್ನ. ಇವಾಗ ಇದಕ್ಕೆ ನಾವು ಫಿಲ್ ಮಾಡೋಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ ಕಾಯಿ, ಎಳ್ಳು, ಬೆಲ್ಲನ, ಅದನ್ನ ಹಾಕೋಬೇಕು. ಈ ಥರ ಸ್ಪ್ರೆಡ್ ಮಾಡಬೇಕು. ಈ ಥರ ಫೋಲ್ಡ್ ಮಾಡಬೇಕು. ಈ ಥರ ಎಲ್ಲ ಅರಿಶಿನ ಎಲೆನ ರೆಡಿ ಮಾಡಿ ಇಟ್ಕೋಬೇಕು. ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿಗಿಟ್ಟಿದ್ದೀವಿ kadubu ಬೇಯಿಸೋಕ್ಕೆ. ಈ ಥರ ಒಂದೊಂದೇ ಇಡಬೇಕು ಕಡುಬಿನ ತಪ್ಪಲೆಯಲ್ಲಿ. ಒಂದು 20 ಮಿನಿಟ್ಸ್ ಬಿಟ್ಟು ಇದನ್ನ ಓಪನ್ ಮಾಡೋಣ.
ಇವಾಗ ಅರಿಶಿನ ಎಲೆ ಬೆಂದಿದೆ ನೋಡಿ, ಕಲರ್ ಚೇಂಜ್ ಆಗಿದೆ ಎಲೆದು, ಮತ್ತು ಒಳ್ಳೆ ಘಮ ಬರ್ತಾ ಇದೆ. ಅರಿಶಿನ ಎಲೆ ಕಡುಬು ಹೇಗೆ ಮಾಡೋದಂತ ಸ್ಟೆಪ್ ಬೈ ಸ್ಟೆಪ್ ಇಲ್ಲಿಗೆ ಹೇಳಿ ಮುಗ್ದಿದೆ. ನನ್ನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ನಾನು ಮಾಡ್ತಾ ಇರೋ ವ್ಲಾಗ್ಸ್ ಇಷ್ಟ ಆಗ್ತಾ ಇದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.